Hi friends, welcome to my channel. Ninna jute Nanna Kate ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಶ್ವಿನಿ ನಿಂತಿರ್ತಾಳೆ. ಭೂಮಿ, ನಾನು ನಿನ್ನ ಹತ್ರ ಮಾತಾಡಬೇಕು ನಡಿ ಅಂತ ಹೇಳಿ ಬಂದಾಗ ಈ ಕಡೆ ಅಜಿತ್ತು ಇನ್ನೊಬ್ಬ ಅವ್ರ ಹಿಂದೆನೇ ಫಾಲೋ ಮಾಡ್ಕೊಂಡು ಬರ್ತಾರೆ. ಏನು ಇವರಿಬ್ಬರು ಏನು ಮಾತಾಡ್ತಾರೆ ಅಂತ ಹೇಳಿ. ಆದರೆ ಅವರಿಬ್ಬರಿಗೆ ಕಾಣ್ದಿರ ನಿಂತ್ಕೊತಾರೆ. ಈ ಕಡೆ ಭೂಮಿಕಾ ಅಶ್ವಿನಿಗೆ, ಅವತ್ತು ನೀವು ಏನು ಮಾಡಿದ್ದು? ಸೀತಾರಾಮ ಕಲ್ಯಾಣದ ದಿನ ಮುಸ್ಕಾಕೆ ಮದುವೆ ನಡಿಬೇಕು ಅಂತ ಹೇಳಿ ಗುರುಗಳ ಶಿಷ್ಯನ ಹತ್ರ ನೀವೇ ಅಂತ ಹೇಳಿಸಿದ್ದು. ನೋಡು, ಶ್ರಾವಣ್ ಸಾರು ನನಗೆ ಅಪ್ಪ ಇದ್ದಂತೆ. ಅವ್ರ ಭಾವನೆಗಳ ಜೊತೆ ಯಾರಾದರೂ ಆಟ ಆಡಿದ್ರೆ ಈ ಭೂಮಿ ಯಾವತ್ತೂ ಸಹಿಸ್ಕೊಳ್ಳಲ್ಲ. ಸೈಲೆಂಟಾಗಿ ಇಲ್ಲಿಂದ ನೀವು ಕಳಿಸ್ಕೊಂಬಿಡಿ ಅಂತ ಹೇಳಿ ಭೂಮಿಕಾ ಅಶ್ವಿನಿಗೆ ವಾರ್ನಿಂಗ್ ಕೊಡ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.